Audio Jungle.
Tej ಪ್ರಭು ನ್ಯೂಸ್ಗೆ ಸ್ವಾಗತ. ಶ್ರೀಯುತ್ ಕಾಶಿನಾಥ್ ಕೇಶವರಾವ್ ಒಡೇರ್ ಸಂಕೇಶ್ವರ್ ಇವರು ಏರ್ಫೋರ್ಸ್ನಲ್ಲಿ ಇಪ್ಪತ್ತು ವರ್ಷ ಸೇವೆ, ದೇಶಾದ್ಯಂತ ಬೆಂಗಳೂರು, ಬಿಕಾನೇರ್, ನ್ಯೂ ದೆಲ್ಲಿ, ಚಂಡೀಗಢ, ಬಾಗ್ಡೋರಾ ಇತ್ಯಾದಿಗಳಲ್ಲಿ ಸೇವೆ ಸಲ್ಲಿಸಿ ಅಲ್ಲಿಂದ ನಿವೃತ್ತಿ ಹೊಂದಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೌಕರಿ ಹಿಡಿದು ಇಲ್ಲಿ ಹದಿನಾರು ವರ್ಷ ಸತತವಾಗಿ ಉತ್ತಮ ಸೇವೆಗೈದು ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೇವಾನಿವೃತ್ತ ಹೊಂದಿರುತ್ತಾರೆ. ಸಂಕೇಶ್ವರ ಶಾಖೆಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಉತ್ತಮ ಸೇವೆ, ಗ್ರಾಹಕರೊಂದಿಗೆ ಉತ್ತಮ ಪರಿಚಯ ಹಾಗೂ ಉತ್ತಮ ವ್ಯವಹಾರ, ಉತ್ತಮ ತಮ್ಮ ಸೇವೆಯನ್ನು ಸಲ್ಲಿಸಿ ಜನಮೆಚ್ಚುಗೆಯನ್ನು ಗಳಿಸಿರುತ್ತಾರೆ. ಇಂದು ಅವರಿಗೆ ಸೇವಾ ನಿವೃತ್ತ ನಿಮಿತ್ತವಾಗಿ ಬೀಳ್ಕೊಡುವ ಸಮಾರಂಭ ಹಾಗೂ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ S B I Sankeshwar branch ಬ್ರ್ಯಾಂಚದ chief manager Rachappa Lakshetti ಇವರು ವಹಿಸಿ ಮಾತನಾಡಿದರು. ಉಪಸ್ಥಿತಿ ಅರುಣ್ ಕುಮಾರ್ ಸಾಹೇಬರು, ಸಂಜು ಕೊರಸಿ, ತುಳಸಿದಾಸ್ ಸಾಹೇಬರು, ಚಂದ್ರಕಾಂತ್ ಕುಂಬಾರ್, ಸಂತೋಷ್ ಬೇಡ್ಕಾ. ಅದೇ ರೀತಿ ಸಂಜು ಕರೋಸಿ ಪರಿಚಯ ಭಾಷಣ ಮಾಡಿದರು. ದೀಪಾ ಕುದುರೆಮಠ ಸ್ವಾಗತಿಸಿದರು. ಜ್ಯೋತಿ ಕೊಕಣೆ ನಿರೂಪಿಸಿದರು. ಚಂದ್ರಕಾಂತ್ ಕುಂಬಾರ್ ವಂದನಾರ್ಪಣೆ ಮಾಡಿದರು. ಎಲ್ಲ ಸ್ಟಾಫ್ ಉಪಸ್ಥಿತರಿದ್ದರು. ಅವರಿಗೆ ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂಗುಚ್ಛ ನೀಡಿ, ಸಿಹಿ ಹಂಚಿ ಅವರಿಗೆ ಬೀಳ್ಕೊಡಲಾಯಿತು ಮತ್ತು ವಿಶೇಷ ಸತ್ಕಾರ ಸನ್ಮಾನ ಕೂಡ ಮಾಡಲಾಯಿತು. ಅದೇ ರೀತಿ ಸಂಕೇಶ್ವರದ ಹುಡ್ಕೋ ಕಾಲನಿಯ ಶ್ರೀ ಹನುಮಾನ ಮಂದಿರ ಕಮಿಟಿ ವತಿಯಿಂದ ಕೂಡ ಸತ್ಕಾರ ಮಾಡಲಾಯಿತು. ಇಲ್ಲಿ ಮಲ್ಲಪ್ಪ ಖೋತ್, ಅರ್ಜುನ್ ದಡ್ಮನಿ, ಶಿವಾನಂದ್ ಯಶವಂತ್, ಮಲ್ಲು ಅಣ್ಣ, ಡಿ ಬಿ ಪಾಟೀಲ್ ಮತ್ತು ಹುಡ್ಕೋ ಕಾಲನಿಯ ಗುರು ಹಿರಿಯರು, ನಾಗರಿಕರು ಉಪಸ್ಥಿತರಿದ್ದರು. ದೇವರು ಆಯುಷ್, ಆರೋಗ್ಯ, ಸಂಪತ್ತು, ಸುಖ, ಶಾಂತಿ ಕಾಶಿನಾಥ್ ಕೇಶವರಾವ್ ಒಡೇರ್ ಇವರಿಗೆ ನೀಡಲಿ ಎಂದು ಶುಭ ಹಾರೈಕೆಗಳು. ತೇಜ್ ಪ್ರಭು news, Sankeshwar.
Wadiyar sir retirement function के लिए आप सभी यहाँ पे अपना टाइम निकाल के, कीमती टाइम निकाल के यहाँ पे आकर हमारे वडेर सर के रिटायरमेंट फंक्शन को शोभा बढ़ाई, इसीलिए आपको सबको धन्यवाद। अभी यहाँ पे जो है डिनर है, सभी लोग डिनर करके जाना। Thank you.
On the outset, just a word, thank you would be very small, rather very, very small. I am so much, so much overwhelmed that uh, I don't think any of my words will suffice to express my gratitude. <clears throat> ಮಾನ್ಯ ಮುಖ್ಯ ಪ್ರಬಂಧಕರು ಭಾರತೀಯ ಸ್ಟೇಟ್ ಬ್ಯಾಂಕ್ ಸಂಕೇಶ್ವರ ಅವರು, ನಮ್ಮ ಶಾಖೆಯ ಎಲ್ಲ ಅಧಿಕಾರಿಗಳು, ಇವತ್ತಿನ ನನ್ನ ಈ ನಿವೃತ್ತಿ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಹಿರಿಯರು, ಮಿತ್ರರು, ನನ್ನೆಲ್ಲ ಶುಭ ಹಾರೈಸಿ ಬಂದಂಥ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮ ಬಹುಶಃ ಇನ್ನೂ ನಂದನು ಅನ್ನೋ ಡೌಟ್ ಐತಿ ಅನಿಸಿತ್ತು ಒಂದು ದಿವಸ. ಹೌದು, ರಿಟೈರ್ ಆಗಬೇಕು, ರಿಟೈರ್ ಆಗತೈತೆ ಅಂತ ತಿಳ್ಕೊಂಡೆ. ಆದ್ರೆ ಹೆಂಗೆ ಹದಿನೈದು ವರ್ಷ ಈ ಬ್ಯಾಂಕ್ನೇ ಕಳೀತು ಮತ್ತು ಇವತ್ತಿನ ಈ ಕಾರ್ಯಕ್ರಮ ಬಂತು, ಆ ದಿವಸನೂ ಬಂತು, ಕಾರ್ಯಕ್ರಮ ಶುರುವಾತು, ಇಷ್ಟೆಲ್ಲ ಹೂ ಗುಚ್ಛಗಳು ಹೂವಿನ ರೂಪದಲ್ಲಿ ಮತ್ತು ಬಾಬಾ ನೀವೆಲ್ಲ ಎಕ್ಸ್ಪ್ರೆಸ್ ಮಾಡಿದಂಥ ನಿಮ್ಮ ನಿಮ್ಮ ಅನಿಸಿಕೆಗಳು ನಿಜವಾಗ್ಲೂ ನನ್ನ ಹೃದಯ ಸಾಲುವುದಿಲ್ಲ ಅವನ್ನೆಲ್ಲ ಸ್ಟೋರ್ ಮಾಡ್ಕೊಳಕ್ಕೆ. ಅಷ್ಟೊಂದು ಪ್ರೀತಿ ವಿಶ್ವಾಸ ನೀವೆಲ್ಲ ತೋರಿಸಿದ್ರಿ.
ಒಮ್ಮೆ ಈ ವೇದಿಕೆ ಮೂಲಕ ಎಲ್ಲರಿಗೂ ಒಂದು ವಿಷಾದ ಕೊಡ್ ಕೊಡ್ತೇನೆ. ಯಾಕಂದರೆ ನೀವೆಲ್ಲರೂ ಬೇಗ ಬಂದಿದ್ರಿ. ನಮ್ಮದು ಸ್ವಲ್ಪ ಆಫೀಸದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕೆಲಸ ಇರೋದ್ರಿಂದ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಈ ವೇದಿಕೆ ಮೂಲಕ ಎಲ್ಲರಿಗೂ ವಿಷಾದನೆ ಕೊಡ್ತೀನಿ, ಎಲ್ಲರಿಗೂ ಕ್ಷಮೆ ಇರಲಿ. ಬೆಟರ್ ಕನ್ನಡನ ಮಾತಾಡೋಣ ಸರ್, ಯಾಕಂದ್ರೆ ಮರಾಠಿ
ಹಾಂ, ಇಲ್ಲ ಇಲ್ಲ, ಕನ್ನಡ.
you know actually ಅಧ್ಯಕ್ಷೀಯ ಭಾಷೆ ಅಂದ್ರೆ ಲಾಸ್ಟಿಗೆ ಇರ್ತದೆ, ಸ್ವಲ್ಪ ಕಷ್ಟ, ಎಲ್ಲರೂ ಮಾತಾಡ್ಬಿಟ್ಟಿರ್ತಾರೆ. ಇಲ್ಲಿ ಮಾತಾಡೋಕ್ಕಿಂತ it is kind of mixture of ಭಾವನೆಗಳದ್ದು ವೇದಿಕೆ ಇದೆ. ಒಂದು as an branch as an branch manager of branch head of this branch, really it is an loss to me. Let me be frank with you, sir. Yeah, but down the line it is a mandate.